ಶುಕ್ರವಾರ 10:10 ರಾತ್ರಿಯಾಗಿದೆ. ಈ ಲೈವ್ ವೋಟಿಂಗನ್ನು ಹೇಳ್ತಾ ಇದ್ದೀನಿ. ಇದರಲ್ಲಿ ಅಶ್ವಿನಿ ಗೌಡರವರು ಬಾಟಮಲ್ಲಿದ್ದಾರೆ. ಈ ವಾರದಲ್ಲಿ ಮನೆಗೆ ಹೋಗೋರು ಇವರು ಪಕ್ಕ ಅಂತ ಹೇಳ್ಬೋದು. ಇವರು 3% ಮತ ತೊಗೊಂಡಿದ್ದಾರೆ. ಟೋಟಲ್ 7 ಜನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದರು. ಗಿಲ್ಲಿ ನಟ ಅವರು ಈ ವಾರದ ಮೊದಲನೇ ದಿನದಿಂದಲೂ ಟಾಪಲ್ಲಿ ಬರ್ತಾ ಇದ್ದಾರೆ. ಅವರು 63% ಮತಗಳನ್ನು ತೆಗೆದುಕೊಂಡಿದ್ದಾರೆ. 17.4K ಮತಗಳು ಅವರಿಗೆ ಬಿದ್ದಿದೆ. ಎರಡನೇ ಸ್ಥಾನದಲ್ಲಿರುವಂಥವರು ಅವರ ಪೇರ್ ಆಗಿರುವಂಥ ಕಾವ್ಯರವರು. ಆಯಮ್ಮ ತೊಗೊಂಡಿದ್ದಾಳೆ 13% ಮತಗಳನ್ನು. 3.46K ಮತಗಳನ್ನು ಅವರು ತೊಗೊಂಡಿದ್ದಾರೆ. ನಂತರದ ಸ್ಥಾನದಲ್ಲಿ ಮ್ಯೂಟೆಂಟ್ ರಘು ಅವರಿದ್ದಾರೆ. ಅವರು 7% ಮತಗಳನ್ನು ತೊಗೊಂಡಿದ್ದಾರೆ. 1.81K ಮತಗಳನ್ನು ತೆಗೆದುಕೊಂಡಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಮಾಳು ನಿಪನಾಳ್ ಅವರು ಇರೋದು. ಕಂಟಿನ್ಯೂ ಆಗಿ ಈ ಲೈವ್ ವೋಟಿಂಗ್ ಸ್ಟಾರ್ಟ್ ಆದಾಗಲಿಂದ ಗಿಲ್ಲಿ ಹೇಗೆ ನಂಬರ್ 1 ಸ್ಥಾನದಲ್ಲಿದ್ದಾರೋ ಹಾಗೆ ಇವರು ನಂಬರ್ 4 ಸ್ಥಾನದಲ್ಲಿ ಕಂಟಿನ್ಯೂ ಆಗಿ ಬರ್ತಾ ಇದ್ದಾರೆ. ಅವರ ಸ್ಥಾನ ಯಾವುದು ಏರುಪೇರು ಆಗ್ತಿಲ್ಲ ಅಂತಲೇ ಹೇಳ್ಬೋದು. ಐದನೇ ಸ್ಥಾನದಲ್ಲಿರುವಂಥವರು ಧ್ರುವಂತ್ ಅವರು 5% ಮತಗಳನ್ನು ತೊಗೊಂಡಿದ್ದಾರೆ. ಏರುಪೇರನ್ನು ಕಂಡಿರುವಂಥ ಧ್ರುವಂತ್ ಈ ವಾರದಲ್ಲಿ ಮತ್ತೆ ಐದನೇ ಸ್ಥಾನದಲ್ಲಿ ಬಂದು ಕೂತಿದ್ದಾರೆ. ಪ್ರತಿ ವಾರ ಆರನೇ ಸ್ಥಾನದಲ್ಲಿ ಇರ್ತಿದ್ದಂತಹ ಜಾನ್ವಿ ಇವತ್ತು ಒಂದು ಸ್ಥಾನ ಮೇಲೇರಿ ಆರನೇ ಸ್ಥಾನದಲ್ಲಿದ್ದಾರೆ. ಅವರು 4% ಮತಗಳನ್ನು ತಗೊಂಡಿದ್ದಾರೆ. ಬಾಟಮ್ನಲ್ಲಿರುವಂಥವರು 3% ಮತಗಳನ್ನು ತೆಗೆದುಕೊಂಡಿರುವಂಥ ಬಿಗ್ ಬಾಸ್ ಮನೆಯ ಗೌಡ್ತಿ, ಬಿಗ್ ಬಾಸ್ ಮನೆಯ ಮೇಡಮ್ ಅಂತ ಕರೆಸ್ಕೊಳ್ಳುತ್ತಿರುವಂಥ ಈ ಅಶ್ವಿನಿಯವರೇ, ಅಶ್ವಿನಿಯವರೇ ಕೇವಲ 3% ಮತಗಳನ್ನು ತೆಗೆದುಕೊಂಡು ಈ ವಾರದಿಂದ ಮನೆಯಿಂದನೇ ಗೇಟ್ ಪಾಸ್ ತಗೊಂಡು ಹೋಗುವ ಎಲ್ಲ ಲಕ್ಷಣ ಇದೆ. ಈ ವಾರ ಮನೆಗೆ ಹೋಗೇ ಹೋಗ್ತೀನಿ ಅಂತ ಗೊತ್ತಿತ್ತು ಏನೋ ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಗೆಸ್ಟ್ಗಳ ವಿಚಾರದಲ್ಲಿ ಗೆಸ್ಟ್ಗೆ ಅಪೋಸಿಟ್ ಮಾಡಿ ಗಿಲ್ಲಿ ಅವರ ರಕ್ಷಣೆಗೆ ನಿಂತಿದ್ದು ಒಂದು ಆಯಮ್ಮಗೆ ಒಳ್ಳೆಯ ಪರಿಣಾಮ ಬೀರಿದ್ರು ಕೂಡ ವೋಟಿಂಗ್ನಲ್ಲಿ ಮಾತ್ರ ಯಾವುದೇ ರೀತಿಯ ಪರಿಣಾಮ ಬೀರಿಲ್ಲ. ಅವರು ಮನೆಗೆ ಹೋಗುವುದು ಎಲ್ಲ ರೀತಿಯಿಂದ ಪಕ್ಕ ಅಂತ ಕಾಣುತ್ತೆ. 3% ಮತಗಳನ್ನು ಪಡೆದುಕೊಂಡಿರುವಂಥ ಅಶ್ವಿನಿ ಗೌಡರವರು ಈ ವಾರ ನಿಲ್ಲಲ್ಲ. ಏನೋ ಕೃಪಾ ಕಟಾಕ್ಷ ಬಿಗ್ ಬಾಸ್ ಹಾಗೂ ಈ ಕಿಚ್ಚ ಸುದೀಪ್ ಅವರು ಏನಾದರೂ ಕೃಪೆ ತೋರಿದರೆ ಮಾತ್ರ ಬದುಕಬೇಕಾಗುತ್ತೆ ಅಶ್ವಿನಿ ಗೌಡರವರು. ಇಲ್ಲಾಂದರೆ ಈ ಸಾರಿ ಗಂಟು ಮೂಟೆ ತಗೊಂಡು ಹೋಗಬೇಕಾಗತ್ತೆ. ಮ್ಯೂಟೆಂಟ್ ರಘು, ಗಿಲ್ಲಿ, ರಕ್ಷಿತಾ ಶೆಟ್ಟಿ ಅಂತವ್ರನ್ನ ಎದುರು ಹಾಕ್ಕೊಂಡಿದ್ದಂಥ ರಕ್ಷಿತಾ ಶೆಟ್ಟಿ ಈ ಅಶ್ವಿನಿ ಗೌಡರಿಗೆ ಈ ಕಾಲ ಮುಗಿದೋಯ್ತು ಅಂತಲೇ ಹೇಳ್ಬೋದು. ನೀವೇ ಹೇಳಿ, ಅಶ್ವಿನಿ ಗೌಡರಂಥ ಗಯ್ಯಾಳಿ ಮನೆಯಲ್ಲಿ ಇರಬೇಕು ಅನ್ನುವಂಥದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ ವೀಕ್ಷಕರೇ.